ನಿಮ್ಮ ಯಾಕೆ ಅಪ್ಪ ನಾವು ಮೋದಿಗೆ ಎಂದ್ರಿಂದ ನಾವು ಮೋದಿಗೆ ಮೋದಿಗೆ ಪ್ರಶ್ನೆ ಕೇಳಬಾರ್ದಂತೆ ನಾವು ಯಾಕ್ರಿ ಕೇಳಬಾರ್ದು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಕೇಳಬಾರ್ದ ನಮ್ಮ ರಾಷ್ಟ್ರದಲ್ಲಿ ಏನ್ ಅಂತ ಇದೆ ಅಂತ ಕೇಳಬಾರ್ದಿ ಎಸ್ ಟಿ ದೌರ್ಜನ್ಯ ಬಗ್ಗೆ ನಾವು ಕೇಳಬಾರ್ದ ಮಹಿಳೆ ಮೇಲೆ ನಡೀತಾ ಇರೋ ಅತ್ಯಾಚಾರದ ಬಗ್ಗೆ ಕೇಳಬಾರ್ದ ಆಪರೇಷನ್ ಸಿಂಧೂರ್ ಬಗ್ಗೆ ಕೇಳಬಾರ್ದ ಆ ನಾಲ್ಕು ಜನ ಉಗ್ರರು ಯಾರು ಎರಡ್ನೂರ ಐವತ್ತು ಕಿಲೋಮೀಟರ್ ಒಳಗಡೆ ನುಗ್ಗಿ ಇಪ್ಪತ್ತಾರು ಜನ ಕೊಂದಿ ಎಲ್ಲಿ ಹೋದ್ರು ಅಂತ ಕೇಳಿದ್ರೆ ಇಲ್ಲ ನೀವು ಕೇಳಬಾರ್ದು ಅಂತ ಹೇಳ್ತಾರೆ ಇದಾ ಪ್ರಜಾಪ್ರಭುತ್ವಾ ಇದೇ ಪ್ರಜಾಪ್ರಭುತ್ವ ಮತ್ತೆ ನಮ್ಗೆ ನಾಯಂತ ಬೈರಿ ನಿನ್ನೆ ಕಲಬುರಗಿನಲ್ಲಿ ಇಡೀ ವಿರೋಧ ಪಕ್ಷದ ನಾಯಕರು ನಲ್ವತ್ತು ಜನ ಎಂ ಎಲ್ ಎಂ ಎಲ್ ಸಿಗಳು ಮೂರ್ ಜನ ಮಾಜಿ ಮುಖ್ಯಮಂತ್ರಿಗಳು ಕಲಬುರಗಿಗೆ ಹೋಗಿ ಪ್ರಿಯಾಂಕ್ ಖರ್ಗೆ ಹಠಾವ್ ಅಂತ ಹೇಳ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಹಠಾವ್ ಬಿಜೆಪಿ ಬಚಾವ್ ಅಷ್ಟೇ ಅದು ಯಾಕಂದ್ರೆ ನಾನು ಇರ್ಲಿಲ್ಲ ಅಂದ್ರೆ ಇವ್ರಿಗೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅದು ಅವ್ರ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿ ಇವತ್ತು ನಾನು ನನಗೆ ಸರ್ಕಾರದಿಂದ ಬಿಡಬೇಕಂತೆ ಕೈ ಏನಪ್ಪ ಇದು ನನ್ಗೆ ರಾಜಕೀಕೆ ಅರ್ಥ ಆಗ್ತಾ ಇಲ್ಲ ಇವರು ಮತ್ತಿ ಇನ್ನೊಂದು ಹೇಳ್ತಾರೆ ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಅಂತ ಹೇಳಿಲ್ಲ ನಾಯಿ ಪ್ರಾಣಿ ಅಂತ ಇರ್ಬೋದು ಆದ್ರೆ ನಾಯಿಯೇ ನಾರಾಯಣ ನನ್ನ ಹೆಸರು ನಾರಾಯಣ ಸ್ವಾಮಿ ಅಂದ್ರೆ ಇವರಿಗೆ ನಾಯಿಯೇ ನಾರಾಯಣ ಅಂತ ಅವರೇ ಹೇಳ್ತಾರೆ ನಾಯಿಯ ಪರ್ಯಾಯ ಪದ ಸಮಾನಾರ್ಥಕ ಪದ ನಾರಾಯಣ ಅಂತ ಅವರೇ ಹೇಳ್ತಾರೆ ಇವರ ಹೆಸರು ನಾರಾಯಣ ಸ್ವಾಮಿ ನಾಳೆಯಿಂದ ಏನಂತ ಕರಿಬೇಕು ಇವರಿಗೆ ನನ್ಗೆ ಗೊತ್ತಿಲ್ಲ ನಾನು ಹೇಳಿಲ್ಲ ಅವ್ರು ಹೇಳಿದ ಮಾತು ನಾನು ಹೇಳಿದಲ್ಲ ನಾಯೇ ನಾರಾಯಣ ನನ್ನ ಹೆಸರು ನಾರಾಯಣ ಸ್ವಾಮಿ ನಾಳೆಯಿಂದ ನಿಮ್ಗೆ ಏನ್ ಕರಿಬೇಕು ಇವರಿಗೆ ಲಾಜಿಕ್ ಇಲ್ಲ ಏನ್ ಆರ್ ಎಸ್ ಎಸ್ ಅವ್ರು ಏನ್ ಬರ್ಕೊಡ್ತಾರೆ ಬಂದಿ ವಾಟ್ಸಾಪ್ ನಲ್ಲಿ ಏನ್ ಕಳ್ಸಿ ಕೊಡ್ತಾರೆ ಪಟ ಪಟ ಹೋದಾರೆ ಅಷ್ಟೇ ಚಲುವಾದಿಗಳು ಮನುವಾದಿ ಆಗ್ತವ್ರೆ ಚಲುವಾದಿಗಳು ಮನುವಾದಿ ಆಗ್ತವ್ರೆ ಹೇಳ್ತಾರೆ ನನಗೆ ಅದೇ ಚಡ್ಡಿ ಹೊರದ ತಕ್ಷಣ ಮನುವಾದಿ ಆಗುತ್ತೆ ಈಗ ಅಸೆಂಬ್ಲಿನಲ್ಲಿ ಹೇಳಿದ್ರು ನನಗೆ ಮಾಧಾಪ ಸಾಹೇಬ ಯಾವ್ದೋ ಒಂದು ಭಾಷಣ ಮಾಡ್ಬೇಕಾದ್ರೆ ಅಡ್ಡಿ ಪಡಿಸ್ರು ಎಸ್ ಸಿ ಪಿ ಎಸ್ ಪಿ ವಿಚಾರದಾಗ ಅಡ್ಡಿ ಪಡಿಸ್ಬಿಟ್ಟು ಕಾಂಗ್ರೆಸ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲಿಸಿದ್ರು ನಾನು ಎಲ್ಲಿ ಹೇಳಿದೆ ನೋಡಪ್ಪ ನಿಮ್ಗೆ ಇತಿಹಾಸ ಗೊತ್ತಿಲ್ಲ ಕಾಂಗ್ರೆಸ್ ಬೇರೆ ಬಾಬಾ ಸಾಹೇಬ್ರ ಪಕ್ಷ ಬೇರೆ ಇತ್ತು ಕಾಂಗ್ರೆಸ್ ಬಗ್ಗೆ ಬಾಬಾ ಸಾಹೇಬ್ರು ಬುಕ್ಕೆ ಬರ್ಬಿಟ್ಟಿದ್ದಾರೆ ಗಾಂಧೀಜಿ ಅವ್ರ ಬಗ್ಗೆ ಬುಕ್ಕೆ ಬರ್ಕೊಟ್ಟಿದ್ದಾರೆ ಓದ್ಕೊಳ್ಳಿ ನಾವು ಬಾಬಾ ಸಾಹೇಬ್ರಿಗೂ ಹೋಗ್ತೀವಿ ಬಸವಣ್ಣನವರಿಗೂ ಹೋಗ್ತೀವಿ ನೀವು ಹೋಗ್ತೀರಾ ಅಂತ ಕೇಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗೂ ಅದು ವೀರ್ ಸಾವರ್ಕರ್ ಅಂತ ನಾನು ಹೇಳಿದೆ ತಾ ಕೊಡಿ ಅಂತ ಹೇಳೋದು ಅವರಿಗೆ ಲೆಟರ್ ಕೊಟ್ಟರು ಕೂಡ ನಂಬಿಲ್ಲ ಅಸೆಂಬ್ಲಿ ಮುಗಿದು ಆಯ್ತು ಅಂತ ಬಿಟ್ವಿ ಮತ್ತೆ ಕೆಲವು ಮನುವಾದಿಗಳು ಅಕಸ್ಮಾತ್ ಏನಾದ್ರೂ ನವರು ಸರ್ಕಾರದವರು ಪ್ರಿಯಾಂಕರ್ಗೆ ಅವರು ಇದನ್ನ ಪ್ರೂವ್ ಮಾಡಿದ್ರೆ ಇಂತೂ ಒಂದು ಲೆಟರ್ ಇದೆ ಆರ್ ಎಸ್ ಎಸ್ ಅವರಿಂದಾನೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋನಿಗೆ ಕಾರಣ ಆಗಿದೆ ಅಂತ ಏನಾದ್ರು ಪ್ರೂಫ್ ತೋರಿಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ವಿರೋಧ ಪಕ್ಷದ ಮೇಲ್ಮನೆ ನಾಯಕ ಬಹಳ ಸ್ಪಷ್ಟವಾಗಿ ಹೇಳಿದೆ ಮೋದಿ ಸರ್ಕಾರದಲ್ಲಿ ಇದು ಬಿಡುಗಡೆ ಆದಂತ ಲೆಟರ್ ಇದೆ ದಯವಿಟ್ಟು ಓದ್ಬೇಡಿ ಅಂತ ಕೊಟ್ಟು ಇನ್ನು ಎರಡು ಆಗ್ತಾ ಇದೆ ಇನ್ನೂ ರಾಜೀನಾಮೆ ಬಂದಿಲ್ಲ ರಾಜೀನಾಮೆ ಬಂದಿಲ್ಲ ಆದ್ರೆ ಉಲ್ಟಾಯಿ ಇವತ್ತು ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಬೈತಾರೆ ರಾಜೀನಾಮೆ ಚಾಲೆಂಜ್ ಹಾಕಿದ್ದು ಅವರು ಉದಾಹರಣೆ ಏನೋ ಅದಕ್ಕೆ ಸಾಕ್ಷಿ ಕೊಟ್ಟಿದ್ ನಾವು ರಾಜೀನಾಮೆ ಅವರು ಕೊಡೋದು ಬಿಟ್ಟು ಮೊನ್ನೆ ಗುಲ್ಬರ್ಗಲ್ಲಿ ಸರ್ ನಾವು ಕೇಳ್ತಾ ಇದ್ರಲ್ಲ ಗುಲ್ಬರತಲ್ ಬಂದ್ಬಿಟ್ಟು ನನಗೇನಂತಾರೆ ಮೋದಿ ಅವರು ಆನೆ ಅಂತೆ ಪ್ರಿಯಾಂಕರ್ಗೆ ಅಂತೆ ಅದಕ್ಕೆ ಇಲ್ಲ ಅದೇ ಅದೇ ಅವ್ರ ಕಂಡದೇನಿದೆ ನನಗೆ ಗೊತ್ತಿಲ್ಲ ಎಲ್ಲರೂ ಕೂಡ ಸಂವಿಧಾನದ ಹುಲಿಗಳು ಆ ಬಾಬಾ ಸಾಹೇಬ್ ಸಂವಿಧಾನ ಕೊಟ್ಟಿದ್ದಾರೆ ನನಗೆ ಯಾರ್ಯಾರು ಸಂವಿಧಾನದ ಪರವಾಗಿದ್ದಾರೆ ಅವ್ರ ಸಂಪೂರ್ಣ ಬೆಂಬಲ ನನಸಿಕೆ ಇದೆ ಅಂತ ನನಗೆ ಗೊತ್ತಿದೆ ಇವತ್ತು ಆರ್ ಎಸ್ ಎಸ್ ವಿಧ ಹೋರಾಡ್ತಾ ಇದೆ ನಮಗೂ ಬಿಜೆಪಿ ಹೋರಾಟ ಇದೆ ಮನುವಾದಿಗಳ ವಿರುದ್ಧ ಹೋರಾಟ ಇದೆ ಅವ್ರಿಗೆ ಗೊತ್ತಿಲ್ಲ ನನ್ನಲ್ಲಿ ಬುದ್ಧ ತತ್ವ ಬಸವ ತತ್ವ ಎಷ್ಟಿದೆ ಅಂಬೇಡ್ಕರ್ ಅವರ ಹೋರಾಟ ರಕ್ತನು ನನ್ನಲ್ಲಿದೆ ಯಾರು ಎಷ್ಟು ಜನ ಮೂವತ್ತು ಜನ ಬರಲಿ ಐವತ್ತು ಜನ ಬರಲಿ ನಾವು ಕಲಬುರಗಿಯ ಅಭಿವೃದ್ಧಿ ಮಾಡಿದ್ದೀವಿ ಕರ್ನಾಟಕ ಜನರ ಸೇವೆ ಮಾಡಿದ್ದೀವಿ ಶೋಷಿತ ವರ್ಗದ ಪರವಾಗಿ ನಿಂತಿದ್ದೇವೆ ಸಂವಿಧಾನದ ಪರವಾಗಿ ನಿಂತಿದ್ದೇವೆ ಆದ್ರಿಂದ ಬಿಜೆಪಿಯವರು ಎಷ್ಟು ಬಟ್ಟೆಯನ್ನ ಹಾಕೊಳ್ಳಿ ಎಷ್ಟು ಇಪ್ಪರಾಗ ಹಾಕೊಳ್ಳಿ ಅಸೆಂಬ್ಲಿ ಒಳಗಡೆ ಮತ್ತೆ ಹೊರಗಡೆ ನಿಮ್ಮ ಆಶೀರ್ವಾದದೊಂದಿಗೆ ಇವ್ರಿಗೆ ಪ್ರಶ್ನೆ ಮಾಡೋದನ್ನ ನಿಲ್ಲಿಸೋದೇ ಇಲ್ಲ ಎಲ್ಲಿ ತನಕ ಈ ಮನವಾದಿಗಳಿಗೆ ಮನೆ ಕಳಿಸೋದ ಅಲ್ಲಿ ತನಕ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀವಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇದೆಯಾ ಇಲ್ವಾ ನವೆಂಬರ್ ಒಂದು ಮ್ಯಾಗ್ಝಿನ್ ನಲ್ಲಿ ಒಂದು ಲೇಖನೆ ಬರುತ್ತೆ ಏನ್ ಲೇಖನೆ ಅಂದ್ರೆ ಅದು ನಮ್ಗೆ ಸಂವಿಧಾನ ಬೇಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಾವು ತಿರಸ್ಕರಿಸ್ತೀವಿ ನಮ್ಮ ದೇಶದ ಸಂವಿಧಾನ ಯಾವ್ದಾದ್ರು ಆಗ್ಬೇಕು ಅಂದ್ರೆ ಅದು ಮನುಸ್ಮೃತಿ ಆಗ್ಬೇಕು ಅಂತ ಒಂದು ಲೇಖನೆ ಬರುತ್ತೆ ಯಾರು ಗೊತ್ತಾ ಈ ಲೇಖನೆ ಯಾರು ಗೊತ್ತ ಈ ಮ್ಯಾಗ್ಝೀನು ಪತ್ರಿಕೆ ಯಾರು ಗೊತ್ತ ಆರ್ ಎಸ್ ಎಸ್ ಅವ್ರದು ರಾಷ್ಟ್ರೀಯ ಸ್ವಯಂ ಸೇವಕ ಇದು ನನ್ನ ಮಾತಲ್ಲ ಅವ್ರು ಬರ್ದಂತ ಲೇಖನೆ ಮತ್ತ ಆಮೇಲೆ ಮತ್ತೆ ಜಗಳ ಪ್ರಿಯಾಂಕರ್ಗೆ ಅಂತ ಹೇಳುತ್ತ ಇದು ಅವರ ಆರ್ಗನೈಸರ್ ಮ್ಯಾಗ್ಝೀನ್ ಇನ್ನೂ ಇದೆ ತೆಗೆದು ನೋಡ್ಲಿ ಅವರು ಯಾವ ರೀತಿ ಇದನ್ನ ನಮ್ಮ ದೇಶ ಒಡೆಯುವಂತ ಕೆಲಸ ಮಾಡಿದ್ದಾರೆ ಮುಂಚೆಯಿಂದ ಇವತ್ತು ಬಹಳ ದೊಡ್ಡದಾಗಿ ಎಲ್ಲಾ ಕಡೆ ತಿರಂಗಾ ಯಾತ್ರೆ ಮಾಡ್ತಾ ಇದಾರೆ ತಿರಂಗ ಯಾತ್ರೆ ಮಾಡೋರು ನಾನು ಒಂದೇ ಪ್ರಶ್ನೆ ಐವತ್ತೆರಡು ವರ್ಷ ನೀವ್ಯಾ ಯಾಕೆ ತಿರಂಗ ಹಾರಿಸಿಲ್ಲ ಆರ್ ಎಸ್ ಎಸ್ ಕಚೇರಿನಲ್ಲಿ ಸ್ವತಂತ್ರ ಬಂದಾದ್ಮೇಲೆ ಐವತ್ತೆರಡು ವರ್ಷ ನಮ್ಮ ರಾಷ್ಟ್ರ ಧ್ವಜನೇ ಹಾರಿಸಿಲ್ಲ ಆದ್ರೆ ಇವತ್ತು ತಿರಂಗ ಯಾತ್ರೆ ಮಾಡ್ತೀರಿ ಅಂತ ಇವತ್ತು ಇಂಡಿಯಾ ಪಾಕಿಸ್ತಾನ ಆರ್ ಎಸ್ ಎಸ್ ಅವರು ಇದೇ ವೀರ್ ಸಾವರ್ಕರ್ ನಮ್ಮ ದೇಶ ವಿಭಜನೆ ಆಗ್ಬೇಕು ಅಂದ್ಬಿಟ್ಟು ಅವರು ಪ್ರಸ್ತಾವನೆ ಮಾಡ್ತಾರೆ ಎಲ್ಲರೂ ಮೈ ಮೇಲೆ ಬೀಳ್ತಾರೆ ಸಾಕ್ಷಿ ಕೇಳ್ತಾರೆ ಸಾಕ್ಷಿ ನಿಮ್ ಇತಿಹಾಸ ನಿಮ್ಮಲ್ಲೇ ಇದೆ ನೋಡ್ಕೊಳ್ಳಿ ನಿಮ್ ನೀವು ಓದ್ಕೊಳ್ಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂದ್ರೆ ಯಾರು ಇತಿಹಾಸವನ್ನ ತಿಳ್ಕೊಳ್ಳೋಕೆ ತಿಳ್ಕೊಳ್ಳೋದಿಲ್ಲ ಅವ್ರ ಇತಿಹಾಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ ಇವತ್ತು ನಾವೇನಾದ್ರೂ ಹಿಂಗ್ ಮಾತಾಡಿದ್ರೆ ನಮ್ಗೆಡ್ತಾರೆ ದೇಶ ದ್ರೋಹಿ ಅಂತ ಹೌದಾ ಇಲ್ಲ ಬಹಳ ಲಘುವಾಗಿ ನಾವೇನಾದ್ರೂ ಈ ಸಿದ್ಧಾಂತದ ವಿರುದ್ಧವಾಗಿ ಈ ತತ್ವದ ವಿರುದ್ಧವಾಗಿ ನಾವು ಮಾತಾಡಿದ್ರೆ ಏನು ಮೇಲ್ಗಡೆ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ನಮ್ಗೆ ದೇಶದ್ರೋಹಿ ವಿರುದ್ಧ ಪಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರ ಬಗ್ಗೆನೂ ಮಾತನಾಡಿದ್ದಾರೆ ನವೆಂಬರ್ ಟ್ವೆಂಟಿ ಫೈವ್ ನೈನ್ಟೀನ್ ಫಾರ್ಟಿ ನೈನ್ ಸಂವಿಧಾನ ನಮ್ಮ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ ನಲ್ಲಿ ಅವ್ರು ಕೊಡೆಯ ಭಾಷಣದಲ್ಲಿ ಹೇಳ್ತಾರೆ ಹೂ ಈಸ್ ಅಂದ್ರೆ ದೇಶ ದ್ರೋಹಿ ಯಾರು ಅಂತ ಏನ್ ಹೇಳ್ತಾರೆ ಗೊತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರ ಬಂದ ಮೇಲೆ ಯಾರು ಜಾತಿ ಜಾತಿಯಲ್ಲಿ ಕೋಮದ ವಿಷ ಬೀಜ ಬಿತ್ತಾರೆ ಯಾರು ನಮ್ಮ ಸಾಮಾಜಿಕ ರಾಜಕೀಯ ಹಾಗೂ ಆರ್ಥಿಕ ಪ್ರಗತಿಗೆ ಜಾತಿ ಹೆಸರಿನಲ್ಲಿ ಅತ್ತಿಪಡಿಸ್ತಾರೆ ಅವರು ನಿಜವಾದ ದೇಶದ್ರೋಹಿಗಳು ದ್ರೋಹಿಗಳು ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಪ್ರಸ್ತುತ ವಾತಾವರಣದಲ್ಲಿ ಯಾರಪ್ಪ ಜಾತಿ ಜಾತಿಗೆ ಘರ್ಷಣೆ ತರ್ತಾ ಇರೋದು ಯಾರು ಜಾತಿ ಜಾತಿಗಳಲ್ಲಿ ಅಸೂಹೆ ತರ್ತಾ ಇರೋದು ಯಾರು ಕೋಮದ ವಿಷ ಬೀಜ ಬಿತ್ತ ಇರೋದು ಯಾರು ಹೇಳಿ ಜೋರಾಗಿ ಜೋರಾಗಿ ಹೇಳಿ ಕೇಳಿಸಬೇಕು ಖಂಡಿತನಕರ್ ಎಸ್ ಎಸ್ ಆರ್ ಎಸ್ ಎಸ್ ಬಿಜೆಪಿ ಅವ್ರು ಏನಿಲ್ಲ ಆರ್ ಎಸ್ ಎಸ್ ಅವ್ರು ಮಾತು ಕೇಳ್ಕೊಂಡಿರ್ತಾರೆ ಬಿಜೆಪಿ ಸ್ವಂತ ಶಕ್ತಿ ಏನಿಲ್ಲ ಆರ್ ಎಸ್ ಎಸ್ ಪ್ರಾಬ್ಲಮ್ ಏನಂದ್ರೆ ನಾವು ನಿಜ ಹೇಳಿರ್ತೀವಿ ಬಿಜೆಪಿಯವರು ನಿಜ ಕೇಳ ಹೆದಿರ್ತಾರೆ ಯಾವಾಗ ನೀವು ನಿಜವನ್ನ ಪ್ರತಿಪಾದನೆ ಮಾಡ್ತೀರಿ ಸತ್ಯವನ್ನ ಪ್ರತಿಪಾದನೆ ಮಾಡ್ತೀವಿ ಆಟೋಮ್ಯಾಟಿಕ್ ಆಗಿ ಜನರಲ್ಲಿ ಅರಿವು ಮೂಡ್ತಾರೆ ಇದು ಯಾವುದು ಕೂಡ ನಾನು ಹೇಳ್ತಾ ಇರೋದಲ್ಲ ಇದೆಲ್ಲಾನು ಕೂಡ ಅವರ ಇತಿಹಾಸ ಅವ್ರು ಹೇಳಿದ್ದನ್ನ ನಾನು ಪ್ರತಿಪಾದನೆ ಮಾಡ್ತಾ ಇದ್ದೀನಿ ಇಂತ ದುಷ್ಟ ಶಕ್ತಿಗಳು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಸಹಿಸಿಕೊಂಡಿರ್ಬೇಕಾಗ್ತಾ ಇದೆ ಇದು ಯಾಕೆ ಗಂಭೀರ ವಿಷಯ ಅಂತ ಹೇಳ್ತಾ ಅಂದ್ರೆ ಯಾರೋ ಹಾದಿ ಬೀದಿನಲ್ಲಿ ಹೋಗೋರು ಮಾತನಾಡಿದ್ರೆ ಪರವಾಗಿಲ್ಲ ಪಾರ್ಲಿಮೆಂಟ್ ನಲ್ಲಿ ನಮ್ಮ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ನಲ್ಲಿ ಈಗ ಒಂದೂವರೆ ಎರಡು ಎರಡು ತಿಂಗಳ ಹಿಂದೆ ಏನಂತ ಹೇಳ್ತಾರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಪ ಹೆಸರು ಜಪ ಮಾಡೋದು ಫ್ಯಾಷನ್ ಆಗ್ಬಿಟ್ಟಿದೆ ಏನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಬಿಟ್ಟಿ ನಾವು ದೇವ್ರ ಹೆಸರನ್ನ ಜಪ ಮಾಡಿದ್ರೆ ನಮ್ಗೆಲ್ಲರಿಗೂ ಮೋಕ್ಷ ಸಿಗ್ತಾ ಇತ್ತು ಅಂತ ಅದಕ್ಕೆ ಮಾಧ್ಯಮ ಸ್ನೇಹಿತರು ಕೇಳಿದ್ರು ನನಗೆ ಏನ್ ಇದಾರೆ ಅಂತ ನಾನ್ ಹೇಳಿದೆ ಅಮಿತ್ ಶಾ ಅವರಿಗೆ ಇತಿಹಾಸ ಗೊತ್ತಿಲ್ಲ ಬಾಬಾ ಸಾಹೇಬ್ ಅಂಬೇ ನೀವು ದೇವರ ಹೆಸರು ಜಪ ಮಾಡಿದ್ರೆ ನನಗೆ ಈ ಜನ್ಮದಲ್ಲೋ ಮುಂದಿನ ಜನ್ಮದಲ್ಲೋ ಮೋಕ್ಷ ಇಲ್ಲೋ ಇಲ್ವೋ ಗೊತ್ತಿಲ್ಲ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಜಪ ಮಾಡಿದ್ರೆ ಈ ಜನ್ಮದಲ್ಲೇ ನನಗೆ ಸ್ವಾಭಿಮಾನದ ಬದುಕು ಸಿಗುತ್ತೆ ಈ ಜನ್ಮದಲ್ಲೇ ಸ್ವಾಭಿಮಾನ ಕೋಲ ಸಿಗುತ್ತೆ ಅಮಿತ್ ಶಾ ಅವರೇ ಬಿಜೆಪಿ ಅವರೇ ಆರ್ ಎಸ್ ಎಸ್ ಅವರೇ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಇಪ್ಪತ್ತೈದು ಸಾವಿರ ಉಪಜಾತಿಗಳಿದೆ ನಮ್ಮ ಆಚಾರ ಬೇರೆ ಉಡುಪು ಬೇರೆ ಆಹಾರ ಬೇರೆ ರೀತಿಗಳು ಬೇರೆ ಆದರೆ ಈ ದೇಶ ನಡೀತಾ ಇರೋದು ಭಗವದ್ಗೀತಾದಿಂದ ಅಲ್ಲ ಬೈಬಲ್ ಇಂದ ಅಲ್ಲ ಕುರಾನ್ ಇಂದ ನಡೀತಾ ಇಲ್ಲ ನಮ್ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಂತ ಹೇಳಿ ಕಾಯ್ತಾ ಇದ್ದೇನೆ ಇದು ತಿಳ್ಕೊಂಡು